ಪ್ರಾಚೀನವೂ ಸುಪ್ರಸಿದ್ಧವೂ ಪರಮ ಪಾವನ ಯಾತ್ರಾ ಸ್ಥಳವಾಗಿರುವ kanchipuram ಪಟ್ಟಣವು ಐತಿಹಾಸಿಕ, ಧಾರ್ಮಿಕ, ಶೈಕ್ಷಣಿಕ, ಸಾಂಸ್ಕೃತಿಕ, ರಾಜಕೀಯ ಮಹತ್ವವನ್ನು ಪಡೆದಿರುವ ವಿಶೇಷವಾದ ಸ್ಥಳವಾಗಿದೆ. ನೂರಾರು ದೇವಸ್ಥಾನಗಳನ್ನು ಹೊಂದಿರುವ ನಗರವಾಗಿದ್ದು, ಇದರಲ್ಲಿ ಹಲವು ಬೃಹತ್ ದೇವಾಲಯಗಳಿದ್ದು ಅದು ಈಗಾಗಲೇ ಜಗತ್ಪ್ರಸಿದ್ಧಿಯನ್ನ ಪಡೆದಿದೆ. ಸಂಗಮ್ ಸಾಹಿತ್ಯದ ಪ್ರಕಾರ ತೊಂಡೈ ಮಂಡಲವೆಂದು ಖ್ಯಾತಿವೆತ್ತಿರುವ ಈ ಪ್ರದೇಶವನ್ನು ಇಳಂದಿರಾಯನ್ ಆಳುತ್ತಿದ್ದನು. ಅವನಿಗೆ ತೊಂಡೈಮನ್ ಎಂಬ ಬಿರುದು ಇತ್ತು. ತೊಂಡೈ ಎಂದರೆ ಬಳ್ಳಿ ಎಂಬ ಅರ್ಥವನ್ನ ನೀಡುತ್ತದೆ. ಮುಂದೆ ಅಂದರೆ ಪ್ರಾಚೀನ ಚೋಳರ ನಂತರ ಆಳ್ವಿಕೆ ನಡೆಸಿದ ಪಲ್ಲವರ ಹೆಸರಿನಲ್ಲಿ ಪಲ್ಲವ ಎಂದರೆ ಬಳ್ಳಿ ಎಂಬ ಅರ್ಥ ಬಂದಿರುವುದು ಗಮನಾರ್ಹವಾದ ಸಂಗತಿ. ಉತ್ತರದ ಕೃಷ್ಣಾ ನದಿಯಿಂದ ದಕ್ಷಿಣದ ಮಧುರೆಯ ಹೊರವಲಯದವರೆಗೆ ಪಲ್ಲವರ ಆಳ್ವಿಕೆ ಹರಡಿತ್ತು. ರಾಜಸಿಂಹೇಶ್ವರ ಗ್ರಹ ಅಥವಾ ಕೈಲಾಸನಾಥೇಶ್ವರ ದೇವಾಲಯವನ್ನು ಪಲ್ಲವರ ದೊರೆ ಎರಡನೆಯ ನರಸಿಂಹವರ್ಮನು ಯುದ್ಧದಲ್ಲಿ ಪಡೆದ ವಿಜಯದ ನೆನಪಿಗಾಗಿ ಏಳನೇ ಶತಮಾನದಲ್ಲಿ ಈ ದೇವಾಲಯವನ್ನು ಕಟ್ಟಲು ಪ್ರಾರಂಭಿಸಿದನು. ಆತನಿಗೆ ರಾಜಸಿಂಹ ಪಲ್ಲವೇಶ್ವರನೆಂಬ ಹೆಸರು ಇತ್ತು. ಮುಂದೆ ದೇವಾಲಯದ ಕಾರ್ಯವನ್ನು ಆತನ ಮಗನಾದ ಮೂರನೆಯ ಮಹೇಂದ್ರವರ್ಮನಿಂದ ಮುಂದುವರಿಸಲ್ಪಟ್ಟಿತು. ವಾಸ್ತುಶಿಲ್ಪಗಳಲ್ಲೇ ಅತ್ಯಂತ ಸುಂದರವಾಗಿದ್ದ ಈ ದೇವಾಲಯವು ಶುದ್ಧ ದ್ರಾವಿಡ ಶೈಲಿಯಲ್ಲಿದೆ. ಗರ್ಭಗುಡಿಯ ಮೇಲಿರುವ ವಿಮಾನ, ಕಂಬಗಳಿಂದ ಕೂಡಿದ ಮಂಟಪ, ಮುಂಭಾಗ ಮತ್ತು ಸುತ್ತಲೂ ಪ್ರಾಕಾರದಲ್ಲಿರುವ ಐವತ್ತು ಪುಟ್ಟ ಗುಡಿಗಳು ಸೇರಿ ಈ ದೇವಾಲಯವು ವೀಕ್ಷಕರ ಕಣ್ಣಿಗೆ ಬೆರಗನ್ನು ಉಂಟು ಮಾಡುವಂತಿದೆ. ಕಾಂಚೀಪುರಂ ಸೀರೆಗೆ ಪ್ರಖ್ಯಾತಿಯನ್ನು ಪಡೆದಿರುವ ಈ ಪ್ರಾಚೀನ ಪಟ್ಟಣದ ಹೆಸರು ಕಾಂಚೀಪುರಂ. ಮುಂದೆದು kanchipuram ಎಂದು ಬದಲಾಯಿತಂತೆ. ಕಂಚಿಯನ್ನು ಶಿವ ಕಂಚಿ ಮತ್ತು ವಿಷ್ಣು ಕಂಚಿ ಎಂಬ ಎರಡು ಭಾಗಗಳನ್ನು ಮಾಡಿದ್ದಾರೆ. ಕಾಮಾಕ್ಷಿ, ಏಕಾಂಬರೇಶ್ವರ, ಕೈಲಾಸನಾಥೇಶ್ವರ, ಸತ್ಯನಾಥೇಶ್ವರ್, ಉಲಗನಾಥ ಪೆರುಮಾಳ್, ಚಿತ್ರಗುಪ್ತ ಸ್ವಾಮಿ, ತ್ರಿಲೋಕಿನಾಥ, ವರದರಾಜು ಸ್ವಾಮಿ ದೇವಸ್ಥಾನ ಮತ್ತು ಕಾಮಕೋಟಿ ಪೀಠ ಪ್ರಸಿದ್ಧವಾಗಿರುವುದು. kanchipuram ಲಾಗಾಯ್ತಿನಿಂದಲೂ ರೇಷ್ಮೆ ಸೀರೆಗೆ ಹೆಸರುವಾಸಿಯಾಗಿದ್ದು, ಬ್ರಿಟಿಷರ ದುರುಳ ವ್ಯಾಪಾರ ನೀತಿಯಿಂದ ಅವನತಿಯ ಹಾದಿಗೆ ಬಂದರೂ ಇಂದು ಕೂಡ ತನ್ನ ಹೆಸರನ್ನು ಮುನ್ನೆಲೆಯಲ್ಲೇ ಇರಿಸಿದೆ. ಕಂಚಿ ಪ್ರದೇಶವನ್ನು ಪ್ರಾಚೀನ ಚೋಳರು, ಪಲ್ಲವರು, ಮಧ್ಯಕಾಲೀನ ಚೋಳರು, ಪಾಂಡ್ಯರು, ವಿಜಯನಗರ ಸಾಮ್ರಾಜ್ಯದವರು ಆಳಿದರು. ಮುಂದೆ ಮುಸ್ಲಿಂ ದಾಳಿಕೋರರ ಮತಾಂಧ ಕೈಗೆ ಸಿಕ್ಕಿ ಕಾಂಚಿಯು ತನ್ನ ಗತಕಾಲದ ವೈಭವವನ್ನು ಕಳಕೊಂಡರು. ಬ್ರಿಟಿಷ್ ಸಾಮ್ರಾಜ್ಯಶಾಹಿ ಧೋರಣೆಯಿಂದ ಮೂಲೆಗುಂಪಾದರು. ಕಳೆದು ಹೋದ ಇತಿಹಾಸದ ವಿಚಾರಗಳನ್ನು ಉಸುರಲು ಇಲ್ಲಿನ ವಾಸ್ತುಶಿಲ್ಪಗಳು ಇನ್ನೂ ಉಸಿರಾಡುತ್ತಿದೆ.